ಕಾಫಿ ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ದತ್ತ ಜಯಂತಿ ಶೋಭಯಾತ್ರೆಯು ವಾದ್ಯವೃಂದ ಡಿಜೆ ಸದ್ದು ವೀರಗಾಸೆ ಗೊಂಬೆ ನೃತ್ಯಗಳೊಂದಿಗೆ ಸಾವಿರಾರು ಜನರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು ಿ ಧ್ವಜದಿಂದ ಕಂಗೊಳಿಸುವ ರಾಜಬೀದಿಗಳಲ್ಲಿ ದತ್ತಾತ್ರೇಯರನ್ನ ಸ್ವಾಗತಿಸುತ್ತಾ ಕಾಫಿನಾಡಿನ ಜನತೆ ದತ್ತಾತ್ರೇಯರನ್ನ ಕಣ್ತುಂಬಿಕೊಂಡರು ಇನ್ನು ಶೋಭಾಯಾತ್ರೆಯಲ್ಲಿ ಶ್ರೀರಾಮ ಸೇನೆ ಮುಖ್ಯಸ್ಥರಾದ ಶ್ರೀ ಪ್ರಮೋದ್ ಮುತಾಲಿಕ್ ಮಾತನಾಡಿ ದತ್ತಾತ್ರೇಯ ಪೀಠದ ಅಸ್ತಿತ್ವ ಸಂಪೂರ್ಣ ಹಿಂದುಗಳದ್ದಾಗಬೇಕು ಎಂಬ ಆಶಯ ವ್ಯಕ್ತಪಡಿಸಿದರು ಿದ್ರೆ ಸುರಕ್ಷಿತವಾಗಿರ್ತೀವಿ ಅನ್ನುವಂಥದ್ದು ಸಂದೇಶವನ್ನ ಯೋಗಿ ಆದಿತ್ಯನಾಥ್ ಮತ್ತು ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ ಏಕಾಯ್ತು ಸೇಫ್ ಹೇ ಅಂತ ಹೇಳಿ ಹಾಗಾಗಿ ಎಲ್ಲ ಹಿಂದೂ ಸಂಘಟನೆಗಳು ಒಟ್ಟಾಗಿ ಇವತ್ತಿನ ದೇಶದ್ರೋಹಿ ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಟ ಮಾಡುವಂತ ಅವಶ್ಯಕತೆ ಅನಿವಾರ್ಯತೆ ಇದೆ ಪಕ್ಕದ ಒಂದು ಚಿಕ್ಕ ದೇಶ ಬಾಂಗ್ಲಾದೇಶ ನಮ್ಮಿಂದನೇ ಹುಟ್ಟಿದ್ದು ಇವತ್ತು ಹಿಂದೂಗಳ ಮೇಲೆ ಅತ್ಯಾಚಾರ ಮಾಡ್ತಾ ಇರೋ ನೋಡಿದ್ರೆ ಹಿಂದೂ ಸಮಾಜ ಭಾರತದ ಹಿಂದೂ ಸಮಾಜ ಪಾಠ ಕಲಿಬೇಕು ಇಲ್ಲಾದರೆ ಬಂಗ್ಲಾ ಬಂಗ ಭಾರತಕ್ಕೂ ಕೂಡ ಅದೇ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ನಾವು ನಮ್ಮ ನಮ್ಮಲ್ಲೇ ಕಚ್ಚಾಡುವ ಬಿಟ್ಟು ಹಿಂದೂಗಳೆಲ್ಲ ಒಟ್ಟಾಗಬೇಕು ಅನ್ನುವಂಥದ್ದೇ ಈ ಇಪ್ಪತ್ತೈದನೇ ವರ್ಷದ ದತ್ತಪೀಠದ ಹೋರಾಟದ ಒಂದು ಸಂದೇಶವನ್ನು ನಾವು ಕೊಡ್ತಾ ಇದ್ದೀವಿ ನಮ್ಮ ಕಳೆದ ಇಪ್ಪತ್ತೈದು ವರ್ಷದ ಹೋರಾಟದ ಪರಿಣಾಮದಿಂದ ನ್ಯಾಯಾಲಯ ಮತ್ತು ಬೀದಿಯ ಹೋರಾಟದ ಜಾಗೃತಿಯಿಂದ ಸ್ವಲ್ಪ ಉಳಿದಿದೆ ಅಷ್ಟೆ ಶುಕ್ರವಾರ ಮಾತ್ರ ಮುಸ್ಲಿಮರು ಬಂದು ಪೂಜೆ ಮಾಡ್ತಾ ಇದ್ದಾರೆ ವರ್ಷಕ್ಕೆ ಒಂದು ಸಲ ಉರುಸು ಮಾಡ್ತಾ ಇದ್ದಾರೆ ಅವೆರಡನ್ನೂ ಕೂಡ ಮುಂದಿನ ವರ್ಷ ನಾಗೇನಹಳ್ಳಿಯಲ್ಲಿ ಶಿಫ್ಟ್ ಮಾಡಿ ಈ ದತ್ತ ಪೀಠ ಪವಿತ್ರ ಪುಣ್ಯಕ್ಷೇತ್ರ ಹಿಂದೂಗಳ ಪೀಠ ಅಂತವಂಥದ್ದು ಘೋಷಣೆ ಆಗತ್ತೆ ಅಂತನ್ನುವಂಥದ್ದು ನೂರಕ್ಕೆ ನೂರು ನಾನು ಹೇಳ್ತಾ ಇದ್ದೀನಿ ಇನ್ನು ಶೋಭಯಾತ್ರೆಯು ಎಂಜಿ ರಸ್ತೆ ಮಾರ್ಗವಾಗಿ ಸಾಗಿ ಆಜಾದ್ ಪಾರ್ಕ್ನಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಕಾರ್ಯಕ್ರಮದಲ್ಲಿ ಪ್ರಮೋದ್ ಮುತಾಲಿಕ್ ದಿಕ್ಸೂಚಿ ಭಾಷಣಕಾರರಾಗಿ ಚಕ್ರವರ್ತಿ ಸುಲಿಬೆಲೆ ಸಿಟಿ ರವಿ ಸೇರಿದಂತೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಪ್ರಮುಖರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು ಜನನೀ ಶಾರದಾ ದೇವೀ ರಾಮಕೃಷ್ಣನ್ ಜಗದ್ಗುರು ಪಾದಪದ್ಮೇತಯೋ ಶ್ರಣಮಿ ಮಗಲು ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನಿ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ ವೇದಿಕೆ ವಿಲಾಸನರಾಗಿರುವ ಪರಮಪೂಜ್ಯ ಸ್ವಾಮೀಜಿಯವರಿಗೆ ಶ್ರದ್ಧೆಯ ನಮನಗಳು ವೇದಿಕೆ ವಿಲಾಸನರಾಗಿರುವ ಎಲ್ಲ ಆಧರಣೀಯ ಹಿರಿಯರಿಗೆ ದತ್ತಮಾಲಾಧಾರಿಗಳಾಗಿ ಸುದೀರ್ಘ ಕಾಲ ಸುದೀರ್ಘಕಾಲ ಯಾತ್ರೆ ಎಷ್ಟು ದೊಡ್ಡದಿತ್ತೋ ಗೊತ್ತಿಲ್ಲ ಆದರೆ ಅದಕ್ಕಿಂತಲೂ ಹೆಚ್ಚು ಸಮಯವನ್ನು ತೆಗೆದುಕೊಂಡು ಒಂಥರ ಒಳಗೆ ಇವತ್ತು ಆ ಬೆಂಕಿಯನ್ನು ಕಿಚ್ಚನ್ನು ಹೊತ್ತಿಸಿಕೊಂಡು ಬಂದಿರುವಂಥ ನನ್ನೆಲ್ಲ ನೆಚ್ಚಿನ ದತ್ತಮಾಲಾಧಾರಿ ಮಿತ್ರರಿಗೆ ಅತ್ಯಂತ ಹೃತ್ಪೂರ್ವಕವಾದ ನಮನಗಳನ್ನು ಸಮರ್ಪಿಸ್ತೇನೆ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ